om namaha shivaya, om ನಮಃ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ shivayam Kannada ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಶುಕ್ರವಾರ, ಎಸ್ಪೆಷಲಿ ಶುಕ್ರವಾರ ದಿನದಂದು ಬೆಳಗ್ಗೆ ಮತ್ತು ಸಂಜೆ ಈ ಒಂದು ಪರಿಹಾರ ಮಾಡೋದ್ರಿಂದ, ಈ ಥರ ಪೂಜೆ ಮಾಡೋದ್ರಿಂದ ನಿಮಗೆ ಮಹಾಲಕ್ಷ್ಮಿ ಅಮ್ಮನ ಸಂಪೂರ್ಣ ಕೃಪಕಟಾಕ್ಷ ಆಶೀರ್ವಾದ ಸಿಗುತ್ತೆ. ಅದ್ರ ಬಗ್ಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಾನಲ್ ನೋಡ್ತಾ ಇದ್ದರೆ ನೀವು ಯಾರು ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ವೀಡಿಯೋನ ನೋಡೋದು ಮಾತ್ರ ಅಲ್ಲ, like ಮಾಡಿ, ಆದಷ್ಟು share ಮಾಡಿ. ಹಾಗೆಯೇ ಸ ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ನಿಮಗೆ ಹೆಲ್ಪ್ಫುಲ್ ಆಗುವಂಥ ವೀಡಿಯೋ ಬರುತ್ತಾ ಇರುತ್ತೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿದ ಆಲ್ ಅಂತ ಬರುತ್ತೆ. ನಾನು ಕ್ಲಿಕ್ ಮಾಡಿದಾಗ ಮಾತ್ರ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ ಸಿಗುತ್ತೆ. ತುಂಬ ಮಂದಿ ನನ್ನ ಪ್ರೀತಿ ವೀಕ್ಷಕ ಬಂಧುಗಳು ಹೇಳ್ತಾರೆ, ನಮಗೆ ವೀಡಿಯೋ ಸಿಗ್ತಾ ಇಲ್ಲ ಅಮ್ಮ, ನಿಮ್ಮ ವೀಡಿಯೋ ಬ ಕಮ್ಮಿ ಬರ್ತಾ ಇದೆ ಅಂತ. ಬಟ್ ಅದೇ ಆಗಿರಬಹುದು ಮೋಸ್ಟ್ಲಿ, ಅಥವಾ ಮಳೆಯ ಕಾರಣವೂ ಆಗಿರಬಹುದು, ಏನು ಅಂತ ಹೇಳೋಕ್ಕಾಗಲ್ಲ. ಹಾಗೆಯೇ ಏನಾದರೂ ನಿಮಗೆ ಸಮಸ್ಯೆ ಇದೆ, ನನ್ನ ಜೊತೆ ಹಂಚ್ಕೋಬೇಕು, ಅದಕ್ಕೆ ಏನಾದರೂ ಪರಿಹಾರ ಬೇಕು ಅಂದರೆ ಖಂಡಿತವಾಗ್ಲೂ ಪ್ರಶ್ನೆಯನ್ನು ಸ್ಪಷ್ಟವಾಗಿ ಬರೆದು ಕಳುಹಿಸಿ. ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಜೊತೆಗೆ. ಎರಡು ಗೊತ್ತಿಲ್ಲ ಅಂದರೆ ರಾಶಿ ನಕ್ಷತ್ರ ಡೇಟ್ ಆಫ್ ಬರ್ತ್ ಪರವಾಗಿಲ್ಲ, ಪ್ರಶ್ನೆ ಸ್ಪಷ್ಟವಾಗಿರಲಿ. ಚಿಕ್ಕ ಪುಟ್ಟ ನಿಮಗೆ ಆಗುವಂಥ ಪರಿಹಾರವನ್ನೇ ಸೂಚಿಸ್ತೇನೆ. ನಾಗರಾಜ್ ಅವರು ನನ್ನ ಪ್ರೀತಿ ವೀಕ್ಷಕ ಬಂದು ತುಂಬ ದಿನ ತುಂಬ ಜನ ಹಿಂದೆನೂ ಮಾಡ್ತಾಯಿದ್ರು. ಏನಾದರೂ ನಾನು ಪರಿಹಾರ ಹೇಳಿ ಅವರಿಗೆ ಅದರಿಂದ ಏನಾದರೂ ತೃಪ್ತಿ ಸಂತೋಷ ಸಿಕ್ಕಿದರೆ, ಪರಿಹಾರ ಸಿಕ್ಕಿದರೆ ಮೆಸೇಜ್ ಮಾಡಿ ಹೇಳ್ತಾಯಿದ್ರು. ಇವರು ಕೂಡ ನಿನ್ನೆ ನನಗೆ ಮೆಸೇಜ್ ಮಾಡಿದರು, ಏನೋ ಒಂದು ಹೇಳಿದರು ನನಗೆ ಸಮಸ್ಯೆ, ಅದಕ್ಕೆ ನಾನು ಪರಿಹಾರ ಸೂಚಿಸಿದೆ, ಅದರಿಂದ ಏನೋ ಅವರಿಗೆ ಒಂದು ತೃಪ್ತಿ ಸಿಕ್ಕಿದೆ ಅಂತ ಹೇಳಿದರು. ಖಂಡಿತವಾಗ್ಲೂ ನನಗೆ ಖುಷಿಯಾಯಿತು. ಅದನ್ನು ಮಾಡಿದರೆ ಖಂಡಿತವಾಗ್ಲೂ ನಾನು ಹೇಳಿದ ಪರಿಹಾರ ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ಅದು ಹೆಲ್ಪ್ಫುಲ್ ಆಗುತ್ತೆ ಮತ್ತು ಅದರಿಂದ ಸಂತೃಪ್ತಿ ಸಿಗುತ್ತೆ ಮತ್ತು ಆ ಪರಿಹಾರ ಸಮಸ್ಯೆಯಿಂದ ನೀವು ಆದಷ್ಟು ಹೊರ ಬರಬಹುದು. ಚಿಕ್ಕ ಪುಟ್ಟದೇ ಅದೇ ದೇವರಿಗೆ ಮಂತ್ರ ಸಂಬ ಮಂತ್ರ ಅಥವಾ ಇನ್ನೊಂದು ಅಷ್ಟೇ ಹೇಳೋದು, ದೊಡ್ಡ ದೊಡ್ಡದೇನು ಹೇಳೋದಿಲ್ಲ ನಾನು. ಅದನ್ನು ಮಾಡಬೇಕು ಅಷ್ಟೇ. ನಂಬಿಕೆ ಇರಬೇಕು, ಭಕ್ತಿ ಇರಬೇಕು, ಅದೆಲ್ಲ ಇದ್ದರೆ ಮಾತ್ರ ಎಲ್ಲವೂ ಸ ಪರಿಪೂರ್ಣವಾಗುತ್ತೆ, ಅದರಿಂದ ಪರಿಹಾರ ಸಿಗುತ್ತೆ. ಹಾಗೆಯೇ ಈ ವಾರದ ನನ್ನ ಪ್ರೀತಿ ವೀಕ್ಷಕ ಬಂಧು ಯಾರು ಅಂತ ನೋಡೋದಾದ್ರೆ, ವೀಕ್ಷಕ ಬಂಧುಗಳು ಯಾರು, ನನ್ನ ಕುಟುಂಬ ಸದಸ್ಯರೇ ಆಗಿ ಹೋಗಿದ್ದಾರೆ ಇವರೆಲ್ಲ. ವಸಂತಾಚಾರ್ಯ, ಶಶಿಕಲಾ ಅವರು, ಸಾವಿತ್ರಮ್ಮ ಅವರು, Srinivas Murthy, Guruswamy, Akshata Shetty, Vaishnavi, Bindu Bharathi, Dikshita M, M V Lakshmi, Sumitra Shetty, Manjula S, ಹಾಗೆಯೇ ನಾಗರಾಜ್ ಅವರು, ಗೋಪಾಲ್ ಅವರು, ಹಾಗೆಯೇ ಅನ್ವಯ್ ಅಂತ ನಿನ್ನೆ ಅವರು ಪಾಪ ನನಗೆ ತುಂಬ ದಿನಗಳ ಮಾಡ್ತಾಯಿದ್ರು. ಅವರಿಗೆ ವಿಡಿಯೋ ಸರಿಯಾಗಿ ಸಿಗ್ತಾ ಇಲ್ಲ ಅಮ್ಮ ಅಂತ ಹೇಳಿದರು. ಕಮ್ಮಿ ವಿಡಿಯೋ ಸಿಗ್ ಬ ಆಗ್ತಾಯಿದ್ದೀರಾ ಏನು ಅಂತ ಕೇಳಿದರು. ಹಾಗೆ ಇವರೆಲ್ಲ ನನ್ನ ಒಂದು ಪ್ರೀತಿಯ ವೀಕ್ಷಕ ಬಂಧುಗಳೇ ಆಗಿ ಹೋಗಿದ್ದಾರೆ. ತುಂಬ ಮಂದಿ ಹಿಂದೆನೂ ಇದ್ದರು ಅಪ್ಪ ಪಾಪ, ತುಂಬ ಮಂದಿ ನೆನಪಾಗುತ್ತೆ ನನಗೆ. ತುಂಬ ಟ ಮೆಸೇಜೆಲ್ಲ ಮಾಡ್ತಾಯಿದ್ರು. ಏನು ಅಂತ ಗೊತ್ತಿಲ್ಲ ಅವರಿಗೆ, ನನ್ನ ವೀಡಿಯೋ ಸಿಗ್ತಾ ಇಲ್ವೋ ಏನು ಅಂತ ಗೊತ್ತಿಲ್ಲ. ಹಾಗೆಯೇ ನಾನು ಈಗ ಶುಕ್ರವಾರ ಬೆಳಗ್ಗೆ, ಅಂದರೆ ಶುಕ್ರವಾರ ಬೆಳಗ್ಗೆ ಮತ್ತು ಸಂಜೆ ಈ ರೀತಿ ನೀವು ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ಆ ಒಂದು ಮಹಾಲಕ್ಷ್ಮಿ ಅಮ್ಮನ ಆಶೀರ್ವಾದ ಖಂಡಿತ ಸಿಗುತ್ತೆ. ಶುಕ್ರವಾರದ ದಿನದಂದು ಬೆಳಗ್ಗೆ ಮತ್ತು ಸಂಜೆ ಮನೆಯಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ಹಚ್ಚಬೇಕು. ಮತ್ತು ನೀವು ತುಳಸಿಗೆ ನೀರನ್ನು ಹಾಕ್ತೀರಲ್ವ, ಆಗುವಾಗ ಈ ಒಂದು ಮಂತ್ರವನ್ನು ಪಠನೆ ಮಾಡಬೇಕು. ಓಂ ನಮೋ ಭಗವತೆ ವಾಸುದೇವಾಯ. ಆ ಮಂತ್ರ ಒಂದು ಒಂಬತ್ತು ಇಪ್ಪತ್ತೊಂದು ಆ ಥರ ಬಾರಿ ಪಠನೆ ಮಾಡೋದ್ರಿಂದ ಲಕ್ಷ್ಮೀ ದೇವಿಯನ್ನು ಮತ್ತೆ ಪೂಜಿಸಿ ಆರತಿ ಮಾಡಬೇಕು. ನೆಕ್ಸ್ಟ್ ಹಾಗೆ ಮಾಡೋದ್ರಿಂದ ಏನಾಗುತ್ತೆ, ಲಕ್ಷ್ಮೀ ದೇವಿಯು ಪ್ರಸನ್ನರಾಗ್ತಾರೆ ಮತ್ತು ಸಂಪೂರ್ಣ ಆಶೀರ್ವಾದ ಕೊಡುವಂಥದ್ದು ಇದು ಶುಕ್ರವಾರದ ದಿನ. ಎಸ್ಪೆಷಲಿ ನೀವು ತುಳಸಿಗೆ ನೀರು ಯಾವಾಗಲೂ ಹಾಕ್ತೀರಿ, ಆದರೆ ಈ ಒಂದು ದಿನ ನೀವು ಈ ಥರ ಮಂತ್ರವನ್ನು ಹೇಳಿಕೊಂಡು ಓಂ ನಮೋ ಭಗವತಿ ವಾಸುದೇವಾಯ ಅಂತ ಮಂತ್ರವನ್ನು ಹೇಳಿಕೊಂಡು ಪಠನೆ ಮಾಡಿ ತುಪ್ಪದ ದೀಪ ಹಚ್ಚಿ ಎರಡು ಹೊತ್ತು, ಹಾಗೆಯೇ ಲಕ್ಷ್ಮೀ ಅಮ್ಮನಿಗೆ ಆರತಿ ಬೆಳಗಿದರೆ ಖಂಡಿತವಾಗಲೂ ಸಂಪೂರ್ಣ ಆಶೀರ್ವಾದ.